Hello, B B M P A W ಅವರಾ?
Hello, ಎ ಡಬ್ಲ್ಯೂ ಅಲ್ಲ ಸರ್, ಹೇಳಿ ಸರ್.
ಎ ಅವರಾ?
ಹೌದು ಹೌದು ಸರ್.
ನಮಸ್ಕಾರ, ನನ್ನ ಹೆಸರು ಬಳಗಾರ್ ಅಂತ.
ನಮಸ್ತೆ ಸರ್. ಹಾಂ ಹೇಳಿ ಸರ್.
ಸರ್, ಇವಾಗ ಈ ರೋಡಲ್ಲಿ ಜಲ್ಲಿ ಹಾಕಿಸ್ತಾ ಇದೀರಲ್ಲ ಗುಂಡಿಗಳಿಗೆ, ಯಾರಿಗೆ ಬರುತ್ತೆ ಸರ್ ಅದು?
ಹಾಂ ಹಾಂ ಸರ್. ಎಲ್ಲಿ ಸರ್? ಎಲ್ಲಿ ಸರ್?
ಎಲ್ಲ ಕಡೆ ಹಾಕಿಸ್ತಾ ಇದೀರಲ್ಲ, ವಿದ್ಯಮಾನ್ ನಗರ, ಆಮೇಲೆ ನಮ್ಮ ಇದು ತಿಗಳರಪಾಳ್ಯ ಮೇನ್ ರೋಡು,
ಎಲ್ಲ ಕಡೆ. ಹಾಂ ಹಾಂ
ಅಲ್ಲೆಲ್ಲ ಹಾಕಿಸ್ತಾ ಇದ್ದೀರ. ಅದು ನಿಮ್ಮ ಅಂಡ್ರಿಗೆ ಬರುತ್ತಾ ಸರ್, ಯಾರ ಅಂಡ್ರಿಗೆ ಬರುತ್ತೆ?
ಹಾಂ ನಮಗೆ ಬರುತ್ತೆ ಸರ್.
ಎಸ್ ಸರ್. ಸರ್, ಇವಾಗ ಈ ಪ್ರಾಜೆಕ್ಟ್ ಮಾಡ್ತಾ ಇರೋದು ಫ್ರೀ ಆಫ್ ಕಾಸ್ಟಾ ಅಥವಾ ಚಾರ್ಜ್ ಆಗ್ತಾ ಇದೆಯಾ?
ಹಾಂ ಸರ್. ಯಾವುದಕ್ಕೆ ಸರ್?
ಇವಾಗ ಜಲ್ಲಿ ನೀವೇನು ಹಾಕಿಸ್ತಾ ಇದೀರಲ್ಲ ಆ ಗುಂಡಿಗಳಿಗೆ, ಗುಂಡಿ ಮುಚ್ಚೋದು, ಅದು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮಾಡಿಸ್ತಾ ಇರೋದು ಸರ್, ದುಡ್ಡು ಕೊಟ್ಬಿಟ್ಟು ಮಾಡಿಸ್ತಾ ಇರೋದಾ?
ಹಾಂ ಹಾಂ ಸರ್, ಪಾಟ್ ಪಾಟ್ ಹೋಲ್ಸೇ ಇದು ಇದೆ ಸರ್, ಅದು ಪಾಟ್ ಹೋಲ್ಸ್ ಪಾಟ್ ಹೋಲ್ಸ್ ಮುಚ್ಚಕ್ಕೆ ಟೆಂಡ್ರ್ ಬಿಟ್ಟಿದೆ ನಾವು.
ಏನಿದೆ? ಅಲ್ಲ ಸರ್, ಅದು ಅದು ಚಾರ್ಜ್ ಮಾಡ್ತಾ ಇದೀರ ತಾನೆ, ಟೆಂಡರ್ ತಗೊಂಡಿದ್ದೀರ ತಾನೆ?
ಹಾಂ ಹೌದು ಹೌದು ಸರ್.
ಸರ್, ನೀವು ಇವಾಗ ಅದನ್ನ ಹಾಕಿದ್ಮೇಲೆ ಎಷ್ಟು ದಿನಕ್ಕೆ ಗಟ್ಟಿ ಆಗುತ್ತೆ ಸರ್ ಅದು?
ಯಾವುದು ಸರ್?
ಇವಾಗ ನೀವು ಹಾಕೋ ಜಲ್ಲಿ,
ಜಲ್ಲಿ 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 ಹಾಂ ಹಾಂ
ಇವಾಗ ನೀವು ಜಲ್ಲಿ ಮತ್ತೆ ಮರಳು ಮತ್ತೆ ಸಿಮೆಂಟ್ ಸೇರಿಸಿ ತಾನೇ ಹಾಕ್ತಾ ಇರೋದು?
ಸಿಮೆಂಟ್ ಅಲ್ಲ ಸರ್, ಸಿಮೆಂಟ್ ಅಲ್ಲ, ವೆಟ್ ಮಿಕ್ಸ್ ಹಾಕೋತಾ ಇದಾರೆ ಈಗ.
ಓಕೆ,
ಕ್ಲೀನ್ ಮಾಡಿ ವೆಟ್ ಮಿಕ್ಸ್ ಹಾಕ್ತಾರೆ, ಆಮೇಲೆ ಅದು ಎಮಲ್ಷನ್ ಹಾಕಿ ಆಮೇಲೆ ಮತ್ತೆ ತಾರ್ ಹಾಕ್ತೀವಿ ಸರ್ ಅದನ್ನ.
ಎಷ್ಟು ದಿನಕ್ಕೆ ಹಾಕ್ತಾರೆ ಸರ್ ಅದು?
ಅದ್- ಅದು ಮಾಡ್ತಾರೆ ಸರ್. ಈಗ ಮಳೆ ಬೇರೆ ಇದೆಯಲ್ಲ, ಮಳೆ ಇರೋದ್ರಿಂದ ಸ್ವಲ್ಪ ಲೇಟ್ ಲೇಟ್ ಆಗಿದೆ.
ಹ್ಮ್
ಮಾಡಿಸಿ ಸರ್, ಮಾಡಿಸ್ಕೊಡ್ತೀವಿ ಅದನ್ನ.
ವಿದ್ಯಮಾನ ನಗರದಲ್ಲಿ, ವಿದ್ಯಮಾನ ನಗರ ಮೇನ್ ರೋಡಲ್ಲಿ, ಮಠದ ರೋಡಲ್ಲಿ ಇದು ಎರಡನೇ ಸರಿ ಮೂರನೇ ಸರಿ ಹಾಕಿರೋದು ಸರ್ ಜಲ್ಲಿ.
ಹ್ಮ್ ಹ್ಮ್ ಮಠ ಮಠದ ಮಠ ರೋಡ ಅಲ್ಲ, ಏನಾಗಿದೆ ಸರ್, ಈಗ ಮಳೆ ಬರ್ತಾ ಇದೆಯಲ್ಲ, ಮಳೆ ನೀರು ಹರಿದಾಗ ಏನಾಗ್ತವೆ ಅಂದ್ರೆ ಆ ಇದೆಲ್ಲ ಹೋಗು ಇದ ಇದಾಗಿರುತ್ತೆ.
ಹೌದು, ಮಠ ರೋಡಲ್ಲಿ. ಹ್ಮ್
ಅದನ್ನ ಇನ್ನೊಂದ್ಸರಿ ಹಾಕ್ಸಿ ಕ್ಲೀನಾಗಿ ನೀಟಾಗಿ ಮಾಡಿಸ್ತೀವಿ ಸರ್, ಮಾಡಿಸ್ಕೊಡ್ತೀವಿ ಅದನ್ನ.
ಸರ್, ನಿಜವಾಗ್ಲೂ ನಿಮ್ಮ ನಿಮ್ಮ ಆತ್ಮಗಳನ್ನ ಒಮ್ಮೆ ಕೇಳ್ಕೊಳ್ಳಿ ಸರ್.
ಹಾ? ಮತ್ತೆ ಹ್ಮ್.
ಇಲ್ಲ ನೀವು ಅದೇ ರೋಡಲ್ಲಿ ಓಡಾಡ್ತೀರಾ ಅಂದ್ರೆ ಒಮ್ಮೆ ದಯವಿಟ್ಟು ನಿಂತ್ಕೊಂಡು ಒಂದ್ ಹತ್ತು ನಿಮಿಷ ನೋಡಿ ಸರ್ ರೋಡ್ಗಳನ್ನ.
ಹಾ ಹಾ
ನಿಜವಾಗ್ಲೂ ಸರ್, ಮಕ್ಕಳನ್ನ ಕರ್ಕೊಂಡು ಹೋಗೋದು, ಹೆಣ್ಮಕ್ಳು ಓಡಾಡೋದು ನಿಜವಾಗ್ಲೂ ಇವತ್ತು ಭಯಾನಕ.
ಹಾ
ನಮ್ಮ ಜೀವಗಳನ್ನ ನಾವು ಕೈಯಲ್ಲಿ ಮುಷ್ಟಿಲಿ ಇಟ್ಕೊಂಡು ಓಡಾಡ್ಬೇಕು ಸರ್.
ಹಾ
ಈ ಪರಿಸ್ಥಿತಿಲಿ ನಾವು ದೊಡ್ಡಬಿದ್ರೆ ಕಲ್ವಾಡಲ್ಲಿ ಬದುಕ್ತಾ ಇದೀವಿ ಸರ್.
ಆ, ಇಲ್ಲ ಇಲ್ಲ ಮಾಡಿಸ್ಕೊಡ್ತೀವಿ. ಹ್ಮ್ ಆಯ್ತು, ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡ್ತೀನಿ ಮಾಡಿಸ್ಕೊಡ್ತೀನಿ.
ಆಯ್ತು, ಮಾಡಿಸ್ಕೊಡ್ತೀನಲ್ಲ ಸರ್. ಯಾಕೆ ಈ ಪರಿಸ್ಥಿತಿಗೆ ಬಂತು ರೋಡು? ಕ್ವಾಲಿಟಿ ರೋಡ್ ಹಾಕ್ಲಿಲ್ವಾ? ಏನ್ ಕತೆ ಇದು?
ಕ್ವಾಲಿ ಕ್ವಾಲಿಟಿ ರೋಡ್ ಅಲ್ಲ ಸರ್, ಈಗ ಏನಾಗಿದೆ ಅಂದ್ರೆ ಅಲ್ಲಿ ಪಿ ಡಬ್ಲ್ಯೂ ಎಸ್ ಎಸ್ ಎಲ್ಲ ಎಲ್ಲಾನು ಅವರು ನೀರ್ ಕನೆಕ್ಷನ್ಗೋಸ್ಕರ ಎಲ್ಲ ಕನೆಕ್ಷನ್ಗೋಸ್ಕರ ಅವರು ಅದೇನಾಗಿತ್ತು ಅಂತ ಮಾತ್ರ ಗುಂಡಿ ಗುಂಡಿ ಆಗ್ಬಿಟ್ಟಿದೆ.
ಹ್ಮ್
ಅವನ್ನೆಲ್ಲ ನಾವು ಅದಕ್ಕೆ ಹೇಳಿದೀವಿ, ಅವರು ಅವರು ರಿಜಿಸ್ಟರ್ ಮಾಡ್ಬೇಕು ಅಂತ ಹೇಳಿದೀವಿ.
ಹ್ಮ್ ಹ್ಮ್
ನಾವು ಮಾಡಿಸ್ಕೊಡ್ತಾ ಇದೀವಿ, ಮಾಡಿಸ್ಕೊ ಮಾಡಿಸ್ಕೊಡ್ತೀವಿ ಸರ್.
ಹೌದು ಸರ್, ನಿಮ್ ಮೇಲೆ B B M P B B M P ಮೇಲೆ ಬೆಸ್ಕಾಮು, ಇನ್ನೊಬ್ರ ಮೇಲೆ ಮತ್ತೊಬ್ರು. ಆದ್ರೆ ಸಾರ್ವಜನಿಕರ ತೊಂದ್ರೆ ಕೇಳೋರು ಯಾರು ಸರ್?
ಸರಿ ಸರಿ, ಯಾ- ಇದು ಕ- ನೀರು ಈಗ ಈಗ ನಾವು ನೀರು ಕೊಡ್ಬಾರ್ದಾ ಅಂತ ಕೇಳಿದ್ರೆ ಏನ್ ಮಾಡೋದು? ಹ?
ಸರ್, ಎಲ್ಲಾ ಸವಲತ್ತುಗಳನ್ನೂ ಕೊಡ್ಬೇಕು, ಪ್ರತಿಯೊಂದಕ್ಕೂ ಟ್ಯಾಕ್ಸ್ಗಳು ಕಟ್ಟಿಸ್ಕೊತಾ ಇದ್ದೀರಾ, ಯಾವ್ದು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಸರ್ವಿಸ್ ಕೊಡ್ತಾ ಇಲ್ಲ ನೀವು.
ಮತ್ತೆ ಅದಕ್ಕೆ ಅಲ್ಲ ಅಲ್ಲ ಅದಕ್ಕೆ ಹೇಳ್ತಾ ಇರೋದು, ಅದಕ್ಕೆ ಅದು ಅದ್- ಅದಕ್ಕೇನೆ ಅದಕ್ಕೇನೆ ಈಗ ಇದ್ ಮಾಡ್ತಾ ಇರೋದು ಸರ್. ಮಾಡ್ಸ್ಕೊಂಡು ಜಲ್ದಿ ಹಾಕ್ಬಿಟ್ಟಿದ್ದಾರೆ.
ಆಮೇಲೆ ಇನ್ನೊಂದು ದೊಡ್ಡ ವಿಸ್ಮಯ ಏನ್ ಗೊತ್ತಾ ಸರ್, ದೊಡ್ಡಬಿದ್ರೆ ಕಲ್ವಾಡಲ್ಲಿ ಸಹಜವಾಗಿ ಎಲ್ಲಗಳ ಗುಂಡಿ ಬೀಳ್ತವೆ, ಇಲ್ಲಿ ಹಳ್ಳಗಳೇ ಬೀಳ್ತೈತೆ.
ಸರಿ, ಮಾಡಿಸ್ಕೊಡೋಣ ತಗೊಳ್ಳಿ ಸರ್, ಆಯ್ತು, ಮಾಡ್ಸ್ಕೊಡೋಣ.
ನಿಮ್ಗೆ ಇದ್ರ ಹತ್ರ ಯಾವ್ದ್ರ ಹತ್ರ ಡಿ ಗ್ರೂಪ್ ಆರ್ಚ್ ಹತ್ರ ಮೂರ್ ಮೂರು ಹಳ್ಳ ಬಿತ್ತು ಸರ್, ಏನಕ್ಕೆ ಬಿತ್ತು ಸರ್ ಅವು?
ಹ್ಮ್ ಈ ಗ್ರೂಪ್ ಆರ್ಚ್ ಹತ್ರ ಎಲ್ಲಿ ಬಿದ್ದಿದೆ ಸರ್ ಹಳ್ಳ?
ಸರ್ ಮುಚ್ಚಿದ್ರಲ್ಲ ಸರ್ ಮೊನ್ನೆ ಒಂದು ಎರಡು ತಿಂಗಳ ಕೆಳಗಡೆ.
ಹೌದು, ಅದು ವಾಟರ್ ಲೀಕೇಜ್ ಆಗಿ ಸಿಂಕ್ ಆಗಿರ್ಬೇಕು, ಮೋಸ್ಟ್ಲಿ ಸಿಂಕ್ ಆಗಿರ್ಬೋದು, ಸಿಂಕ್ ಆಗದಿರೋದು. ಈಗ ಏನಾಗುತ್ತೆ, ಒಳಗಡೆ ಅವ್ರ ಪೈಪ್ ಇರ್ತದೆ, ಒಳಗಡೆನೆ ನೀರ್ ಹೋಗ್ತಾ ಇರ್ತದೆ, ಗೊತ್ತಾಗಲ್ಲ ಅದು.
ಹ್ಮ್
ನೀರ್ ಆಗಿ ಆಗಿ ಸಿಂಕ್ ಆಗಿರುತ್ತೆ.
ಒಟ್ಟಲ್ಲಿ ರೋಡ್ ರೋಡೇ ಕುಸಿತಾ ಇದಾವೆ.
ಹಾ, ಅಲ್ಲ, ಸಿಂಕ್ ಆಗಿರುತ್ತೆ ನೀರು. ಅವ್ರು ಕಾವೇರಿ ವಾಟರ್ ನೀರ್ ಬಿಡ್ತಾರಲ್ಲ ಸರ್, ಒಳಗಡೆನೆ ಗೊತ್ತಿರಲ್ಲ, ಲೀಕ್ ಆಗಿರ್ತದೆ ಒಳಗಡೆನೆ.
ಹ್ಮ್
ಒಳಗಡೆ ಲೀಕ್ ಆಗಿ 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 ಮಣ್ಣೆಲ್ಲ ಇದಾಗಿ ಕುಸಿತಿರ್ತದೆ ಅಂತವನ್ನ ಅದನ್ನು ಮುಚ್ಚಿ ಇದ್ ಮಾಡ್ತಾ ಇದೀವಿ ಸರ್. ಅದನ್ನು ಮಾಡ್ತೀವಿ,
ಸರ್ ಎಷ್ಟು ಟೈಮ್ ಲೈನ್ ಅಲ್ಲಿ ಈ ಗುಂಡಿಗಳು ಮುಚ್ಚಿಸ್ತೀರಾ ಸರ್?
ಮಾಡಿಸ್ತೀವಿ ಮಾಡಿಸ್ತೀವಿ, ಇನ್ನೇನು ಸ್ವಲ್ಪ ದಿನ ಮಾಡಿಸ್ಕೊಡ್ತೀವಿ. ಹ್ಮ್
ಕಂಪಲ್ಸರಿ ಇದಕ್ಕೆಲ್ಲ ತಾರ್ ಬೀಳುತ್ತಾ ಸರ್?
ಹೌದು ಹೌದು, ಹಾಕ್ತೀವಿ, ಎಲ್ಲಾ ಕಡೆನೂ ಹಾಕ್ಸ್ತೀವಿ, ಹಾಕ್ಸ್ಕೊಡ್ತೀವಿ.
ಖಂಡಿತ.
ಹೌದು ಹೌದು.
ಆಯ್ತು ಸರ್, ಇವತ್ತು ನೀವು ತಿಗಳರಪಾಳ್ಯ ಮೇನ್ ರೋಡಲ್ಲಿ ಜಲ್ಲಿ ಹಾಕ್ಸಿದೀರಾ, ನೋಡೋಣ ಸರ್ ಅದು ಎಷ್ಟು ದಿನ ಬಾಳಿಕೆ ಬರುತ್ತೆ, ಅದು ಯಾವಾಗ ತಾರ್ ಹಾಕ್ತೀರಾ ನಾವು ನೋಡ್ತೀವಿ ಸರ್. Thank you ಮಾತಾಡಿದ್ದಕ್ಕೆ.
ಹಾಕ್ಸ್ ಆಯ್ತು ಆಯ್ತು.
Thank you.
Okay.
Nimma Vaani, ಇದು ಕನ್ನಡಿಗನ ಧ್ವನಿ.